Part two ವ್ಲಾಗ್ಗೆ welcome. ಇದು ಮಾದೇಶ್ವರನ ಬೆಟ್ಟದ ಪಾರ್ಟ್ ಟೂ ವ್ಲಾಗ್ ಆಗಿರುತ್ತೆ. ಸೊ ಈಗ ನಾವು ಲಡ್ಡನ್ನ ಮುಡಿ ಕೊಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಇಲ್ಲಿಗೆ ನಾನು ಹೆಣ್ಣು ಮಾಡಿದ್ದೆ, ಅಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಲಡ್ಡುನ ಈಗ ಮುಡಿ ಕೊಡೋದಕ್ಕೆ ಕರ್ಕೊಂಡು ಹೊರಟ್ವಿ. ನಾನು, ಬಾವ, ಜಶ್ವಿತ್ ಹಾಗೆ ಶರತ್ ಅವರು, ನಾವು ನಾಲ್ಕು ಜನನೂ ಹೊರಟ್ವಿ.
ಅಲ್ಲಿ ಕಾಂತ, ಅಲ್ಲಿ ಲಡ್ಡು, ಅಲ್ಲಿ ಇಲ್ಲಿ ಅಲ್ಲಿ
ಅಲ್ಲಿ
ಅಲ್ಲಿ ನಮ್ಮ ಲಡ್ಡು ದೇವರಿಗೆ ಒಂದು ಹೊಸ ಹೆಸರು ಇಟ್ಬಿಟ್ಟಿದ್ದ, ಮಾದಪ್ಪ ಟೇಗರ್ ಅಂತ ಹೆಸರು ಇಟ್ಬಿಟ್ಟಿದ್ದೆ ದೇವರಿಗೆ. ಸೊ ಅಲ್ಲಿಗೆ ಹೋಗೋಣ, ಅದು ನೋಡ್ಕೊಬರೋಣ, ಸ್ಟ್ಯಾಚು ನೋಡ್ಕೊಬರೋಣ ಅಂತ ಹೇಳ್ತಾ ಇದ್ದ ಅವನು. ಬಟ್ ಅಲ್ಲಿ ಬಿಡ್ತಿರ್ಲಿಲ್ಲ. ಅಲ್ಲೇನೋ ಸೂಸೈಡ್ ಅಟೆಂಪ್ಟ್ ಆಗಿದೆ ಅಂತ ಹೇಳಿ ಬಿಡ್ತಿರ್ಲಿಲ್ಲ, ಕ್ಲೋಸ್ ಮಾಡಿದ್ದಾರೆ ಅಂತೆ. ಯಾರೋ ಫೋಟೋ ತೊಗೊಳಕ್ಕೆ ಹೋಗಿ ಬಿದ್ದುಬಿಟ್ಟಿದ್ದಾರೆ ಅಂತಲೂ ಹೇಳ್ತಾಯಿದ್ರು ಅಲ್ಲಿ. ಸೊ ನಾವು ಕೇಳಿದಾಗ ಹಾಗೆ ಹೇಳಿದ್ರು, ಕ್ಲಾರಿಟಿ ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಅಂತ ಹೇಳಿ. ಸೊ ಅದಕ್ಕೆ ಅಲ್ಲಿಗೆ ಬಿಡ್ತಿಲ್ಲ ಅಂತ ಹೇಳಿದ್ರಲ್ಲ, ಸೊ ನಾವು ಅಲ್ಲಿಗೆ ಹೋಗಲಿಲ್ಲ. ಸಾಲೂರು ಮಠಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ.
ಇನ್ನಷ್ಟು ರೈಟ್ ಅಲ್ವಾ? ಈ ರೋಡಲ್ಲಿ ಹಾಕತ್ತೀನಿ, ಇನ್ನ ಮುಂದೆ
ಏ ಎಲ್ಲ ಹಾಕೊಳ್ಳಿ.
ಹ್ಞೂ
ಅಲ್ಲಿ ಇನ್ನ ಮುಂದೆ ಹಾಕೋ, ಇಲ್ಲೇ ಕೆಳಗೆ ಹಾಕಿದ್.
ಮುಡಿ ಕೊಡೋ ಜಾಗಕ್ಕೆ ಬಂದು ತಲುಪಿದ್ವಿ. ಸೊ ಮುಡಿ ಕೊಡೋದಕ್ಕೂ ಇಲ್ಲಿ ಟೋಕನ್ ತೊಗೋಬೇಕು. ಟೋಕನ್ ತೊಗೊಳಕ್ಕೆ ಅಂತ ಹೊರಟ್ರು ಶರತ್ ಅವರು. ಲಡ್ಡು ನಾನು ಎತ್ಕೊಂಡಿದ್ದೆ. ಜಶ್ವಿತ್ ಹಾಗೆ ಬಾವ ಇಬ್ಬರೂ ಚಾಕ್ಲೇಟ್ ತೊಗೊಬರೋಕೆ ಹೋಗಿದ್ರು ಲಡ್ಡುಗೆ. ಅವನು ಏನಾದರೂ ಕೈಯಲ್ಲಿ ಇಟ್ಕೊಂಡಿದ್ರೆ ಸುಮ್ಮನಿರ್ತಾನೆ, ಇಲ್ಲಾಂದರೆ ಹಠ ಮಾಡ್ತಾನೆ ಅಂತ ಹೇಳಿ ಲಾಲಿಪಾಪ್ ತೊಗೊಬರೋಕೆ ಹೋಗಿದ್ರು. ಅವ್ನು ಕೇಳಿದ್ದ, ನಂಗೆ ಲಾಲಿಪಾಪೇ ಬೇಕು ಅಂತ ಹೇಳಿ ಲಡ್ಡು. ಸೊ ಅದಕ್ಕೆ ಅದನ್ನು ತೊಗೊಬರೋಕ್ಕೆ ಅಂತ ಅವರಿಬ್ಬರು ಹೋಗಿದ್ರು. ನಾನು ಮತ್ತು ಶರತ್ತು, ಲಡ್ಡು ಮೂರು ಜನನು ಬಂದು ಟಿಕೆಟ್ ತೊಗೊಳ್ಳೋಣ ಅಂತ ಹೇಳಿ ಅಲ್ಲಿಗೆ ಬಂದ್ವಿ. ಟಿಕೆಟ್ ತೊಗೊಂಡು ಅದಕ್ಕೆ ಟಿಕೆಟ್ಗೆ ಏನೋ ಒಂದು ಹತ್ತು ರೂಪಾಯಿನೂ ಇರ್ಬೋದು ಅನಿಸುತ್ತೆ, ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಅದು ಹತ್ತು ರೂಪಾಯಿ ಇರ್ಬೋದು. ಬಟ್ ಅಲ್ಲಿ ಮುಡಿ ಕೊಡಬೇಕಾದ್ರೆ ಅಲ್ಲಿ ಐವತ್ತು ರೂಪಾಯಿ ಇಸ್ಕೊತಾರೆ. ಸೊ ಅದು ಐವತ್ತು ರೂಪಾಯಿ ಅಂತ ಗೊತ್ತು, ಟಿಕೆಟ್ ಎಷ್ಟು ಅಂತ ಗೊತ್ತಿಲ್ಲ ನನಗೆ. ಸೊ ಇಲ್ಲಿ ನಾನು ಟಿಕೆಟ್ ತೊಗೊಂಡು ಅವ್ರು ತೊಗೊಂಡು ಮುಂದಕ್ಕೆ ಬಂದರು. ಇಲ್ಲಿ ಆಂಟಿ ಹೇಳ್ತಾಯಿದ್ರು, ಅವರು ತಮಿಳಲ್ಲಿ ಮಾತಾಡ್ತಾಯಿದ್ರು, ಆ ಹುಡುಗಿ ವೀಡಿಯೋ ಮಾಡ್ತಾಯಿದೆ ಅಂತ ಹೇಳಿ. ಆಗ ಶರತ್ ಅವರು, ನೀವು ಕೂಡ ವಿಡಿಯೋದಲ್ಲಿ ಬರ್ತೀರಾ ಅಂತ ಹೇಳ್ತಾಯಿದ್ರು ಅವ್ರಿಗೆ. ಆಗ ನಾನು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇದೆ ಆಂಟಿ, ಸೊ ಅದಕ್ಕೆ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದೆ.
ತಲೆ ಬಗ್ಸಿ ಬಗ್ಗವ ಲಡ್ಡು.
ಏನಾಗಲ್ಲ, ಇದು ಮಾಡು, ವಾಚ್ ಬೇಕಾದ್ರೆ ಬಿಸಾಕ್ಬಿಡ.
ಹಾ ಸಾಕ್ಬಿಡಿ ಸಾಕ್ಬಿಡಿ.
ಸಾಕು. ಹತ್ತನೇ ನಂಬರ್ ಗಂಟೆ.
ಎಲ್ಲ ಕೊರಿ ನಂಬರು. ಅವನ್ನ ಮುಡಿ ಕೊಡೋಕೆ ಕರ್ಕೊಂಡು ಬಂದ್ವಿ. ಅವನು ಫಸ್ಟು ಸ್ವಲ್ಪ ಹೊತ್ತು ಕುಡ್ಸ್ಕೊಂಡ, ಅದಾದಮೇಲಿಂದ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅರ್ಧ ತೆಗ್ದಾದ್ಮೇಲಿಂದ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸೊ ನಮ್ಮ ಜಶ್ವಿತ್ ಅವನ್ನ ಮಾತಾಡಿಸ್ತಾ ಇದ್ದ. ಅವ್ನು ಯಾವ ಕಡೆ ಮಾತಾಡಿಸ್ತಿದ್ದ ಆ ಕಡೆ ತಿರುಗ್ತಿದ್ದ. ಸೊ ಅದಕ್ಕೆ ಬಾವ ಜಶ್ವಿತ್ನ ಈಚೆ ಕರ್ಕೊಂಡು ಹೊಟ್ಟೋದ್ರು. ಸೊ ಅಳ್ತಾ ಅಳ್ತಾನೆ ಮಾಡಿಸ್ಕೊಂಡ ಅವನು.
ಲಡ್ಡು ಇಲ್ಲಿ, ಲಡ್ಡು ಲಡ್ಡು.
ನಾವು ಮುಡಿ ಕೊಡೋಕೆ ಹೋಗ್ಬೇಕಾದ್ರೆ ಅಷ್ಟು ಜನ ಇರಲಿಲ್ಲ. ಲಡ್ಡುದ ಮುಡಿ ಅದಾದ್ಮೇಲಿಂದ ತುಂಬ ಜನ ಬಂದ್ಬಿಟ್ರು. ಸೊ ನಾವು ಹೋದಾಗಲೇ ಒಂದು ಐದು ಗಂಟೆ ಆಗಿತ್ತು, ಆರು ಗಂಟೆ ತನಕ ಮಾತ್ರ ಅಂತ ತೆಗ್ದಿರುತ್ತೆ.
ಲಡ್ಡು
ಅವನಿಗೆ ಮುಡಿ ಕೊಡಿಸ್ಕೊಂಡು ಸ್ನಾನ ಮಾಡಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಹಲೋ
ಇಲ್ಲಿ ನೋಡ್ತಾ ಇರ್ಬೋದು, ಮುಡಿ ಕೊಟ್ಟಾದ್ಮೇಲಿಂದ ಹೊಸ ಬಟ್ಟೆ ಹಾಕಬೇಕು ಅಂತ ಹೇಳ್ತಾರೆ.
ಹಾಯ್.
ಸೊ ಅವನಿಗೊಂದು ಒಂದು ಜೊತೆ ಹೊಸ ಬಟ್ಟೆನೂ ಕೂಡ ತೊಗೊಂಡಿದ್ವಿ. ಅದಾದ್ಮೇಲಿಂದ ರೂಮ್ಗೆ ಹೋಗಿ ಅಮ್ಮ ಅಕ್ಕ ಎಲ್ಲ ರೆಡಿಯಾಗಿದ್ದರು, ಅವ್ರನ್ನೂ ಕೂಡ ಕರ್ಕೊಂಡು ಬಂದು ಈಗ ದೇವಸ್ಥಾನ ಹತ್ರ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಜನ ಇದ್ದರು. ನಾವು ಹೋದಾಗ ಭಾನುವಾರ ಬೇರೆ ಆಗಿತ್ತಲ್ಲ, ಸೊ ಸಿಕ್ಕಾಪಟ್ಟೆ ಜನ ಇದ್ದರು. ರಶ್ಶು ಅಂದರೆ ಅಷ್ಟಿಷ್ಟು ರಶ್ ಇರಲಿಲ್ಲ. ಅಷ್ಟು ಜನನ ನಾವು ಅಷ್ಟು ಅಲ್ಲಿ ಯಾರಾದರೂ ಮಿಸ್ ಆದರೆ ಹುಡ್ಕೋದು ತುಂಬಾ ಕಷ್ಟ ಆಯ್ತಿತ್ತು, ಅಷ್ಟು ಜನ ಇದ್ದರು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಆ ಥರ ಏನು ಹೇಳ್ತಾರೆ, ಆ ಶೆಡ್ ಹಾಕಿದ್ರಲ್ಲ ಅಲ್ಲೇ ಕೂಡ ಸುಮಾರು ಜನ ತಾರ್ಪಲ್ ಹಾಸ್ಕೊಂಡು ಹಾಸ್ಕೊಂಡು ಮಲಗಿದ್ರು. ನಾವು ರೂಮ್ ಮಾಡ್ಕೊಂಡಿದ್ವಿ. ಇಲ್ಲಿ ಸುಮಾರು ಜನ ಬಂದು ಮಾದಪ್ಪನ ಸೇವೆ ಮಾಡೋರೆಲ್ಲ ಬಂದು ಈ ರೀತಿಯಾಗಿ ಹಾಸ್ಕೊಂಡು ಮಲ್ಕೊಂಡಿರ್ತಾರೆ. ಎಷ್ಟೋ ಜನ ನಾನು ಆ ರೀತಿಯಾಗಿ ನೋಡಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ಕೂಡ ಅವ್ರು ಅಲ್ಲೇ ಮಲ್ಕೊಂಡಿದ್ರು. ಅದಾದಮೇಲೆ ನಾವು ಚಿನ್ನದ ತೇರು ಎಳ್ಸೋಣ ಅಂತೇಳಿ ಟಿಕೆಟ್ ತೊಗೊಳಕ್ಕೆ ಅಂತ ಹೊರಟ್ವಿ, ನಾನು ಶರತ್ ಅವರಿಬ್ಬರು. ಇಲ್ಲಿ ನೋಡ್ತಾ ಇರ್ಬೋದು ಚಿನ್ನದ ತೇರು ಎಳ್ಸೋಕ್ಕೆ ಎಷ್ಟು ಜನ ಇದ್ದರು ಅಂದರೆ ಅಷ್ಟು ಜನ ಇದ್ದರು. ಆ ಚಿನ್ನದ ತೇರು ಎಳ್ಸೋಕ್ಕೆ ಟಿಕೆಟ್ ಐದು ಗಂಟೆಯಿಂದ ಕೊಡ್ತಾರಂತೆ. ನಾವು ಬಂದಿದ್ದೆ ಐದು ಮುಕ್ಕಾಲು ಆರು ಗಂಟೆ ಹತ್ತತ್ರ ಆಗೋಗಿತ್ತು. ಸೊ ಆ ಟೈಮಲ್ಲಿ ಓಡೋಗಿ ಚಿನ್ನದ ತೇರಿಗೆ ಟಿಕೆಟ್ ತೊಗೊಂಡು ಓಡಿ ಬಂದ್ವಿ. ನಾವೇ ಲಾಸ್ಟ್ ಹೇಳಬೇಕು ಅಂದರೆ ಚಿನ್ನದ ತೇರ ಟಿಕೆಟ್ ತೊಗೊಳಕ್ಕೆ ಬಂದಿದ್ದು. ನಾನು ಹೋಗಿ ಕಳಸನ ಇಸ್ಕೊಬಂದೆ ಫಸ್ಟು. ಅದಾದಮೇಲಿಂದ ನನ್ನ ಅಕ್ಕಂಗೆ ಶಿಫ್ಟ್ ಮಾಡಿದೆ, ನೀನೇ ಇಟ್ಕೋ ಕಳಸನ ಅಂತೇಳಿ. ನಾನು ಸ್ವಲ್ಪ ದೂರ ಮಾತ್ರ ಎತ್ಕೊಂಡೆ. ಅದಾದಮೇಲಿಂದ ಅವಳೇ ಪೂರ್ತಿ ಒಂದು ರೌಂಡ್ ಬರುತ್ತಲ್ಲ ಅಲ್ಲಿ ತನಕನೂ ಅವಳೇ ಕೂಡ ಎತ್ಕೊಂಡಿದ್ದಿದ್ದು. ಪಾಪು ಅಳ್ತಾ ಇದ್ದ ಅವನ ಅಕ್ಕನ ನೋಡಿ. ನಾನೇ ಅವನನ್ನು ಎತ್ಕೊಂಡು ಹಂಗೆ ಹಿಂಗೆ ಬ್ಯಾಲೆನ್ಸ್ ಮಾಡ್ತಾಯಿದ್ದೆ, ಅಳ್ತಾ ಇದ್ದ ಅವನು. ಎಷ್ಟೊಂದು ಜನನ ನೋಡಿರಲಿಲ್ಲ ಅವನು, ಸಿಕ್ಕಾಪಟ್ಟೆ ಜನ. ಆಮೇಲೆ ನೂಕು ನುಗ್ಲು ಜಾಸ್ತಿ ಇತ್ತು, ತಳ್ತಿದ್ರು, ಅದಕ್ಕೆ ಅಳ್ತಾ ಇದ್ದ ಪಾಪು. ಅವನ್ನ ಸಮಾಧಾನ ಮಾಡಿಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಫೋಟೋ ತೆಗೆಸ್ಕೋಬೇಕಿತ್ತಲ್ಲ, ಸೊ ಅದಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡು ಚಿನ್ನದ ತೇರ್ ಹತ್ರ ಫೋಟೋ ತೆಗೆಸಿ ಕೊಡ್ತಾರಲ್ಲ ಫ್ಯಾಮಿಲಿ ಫೋಟೋ, ಅದಕ್ಕಂತೂ ತುಂಬ ಅಂದರೆ ತುಂಬ ಜನ ನಿಂತಿದ್ರು. ನಾವು ಹಾಗೆ ಲೈನಲ್ಲಿ ಹೆಂಗೋ ಕಷ್ಟ ಪಡ್ಕೊಂಡು ಮುಂದಕ್ಕೆ ಬಂದು ಫೋಟೋ ತೆಗೆದ್ವಿ.
ಚಿನ್ನದ ತೇರೆಲ್ಲ ಎಳ್ಸಾದ್ಮೇಲೆ ದರ್ಶನಕ್ಕೆ ಹೋಗೋಣ ಅಂತೇಳಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಚಿನ್ನದ ತೇರು ಎಳ್ಸೋ ತನಕನೇ ಏಳು ಮುಕ್ಕಾಲು ಎಂಟು ಗಂಟೆ ಹತ್ತತ್ರ ಆಗೋಯಿತು. ಇನ್ನು ದರ್ಶನಕ್ಕೆ ಎಂಟೂವರೆಗೆ ಓಪನ್ ಮಾಡೋದು ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲ ಕ್ಯೂವಲ್ಲಿ ನಿಂತ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಆ ಮಳೆ ಕೂಡ ಬರ್ತಾಯಿತ್ತು. ಅಂದರೆ ಅಷ್ಟು ಜೋರಾಗಿ ಏನು ಮಳೆ ಬರ್ತಿರಲಿಲ್ಲ, ಸಣ್ಣ ಸಣ್ಣ ಹನಿ ಆಗ್ತಾಯಿತ್ತು ಮಳೆ. ಚಿನ್ನದ ತೇರು ಎಳ್ಸಿ ಎಲ್ಲ ಆಗೋ ತನಕನೇ ನಾವು ಒಂದು ರೌಂಡ್ ಬರಲಿಲ್ಲ. ಅದು ದೇವಸ್ಥಾನ ಸುತ್ತ ಅರ್ಧ ರೋಡಿಗೆ ಮಾತ್ರ ಬಂದಿತ್ತು ಚಿನ್ನದ ತೇರು. ಯಾಕಂದರೆ ಅಲ್ಲೆಲ್ಲ ಏನೋ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ರು. ಸೊ ಅರ್ಧಕ್ಕೆ ಬೇಗನೆ ಆಗೋಯ್ತು, ಇಲ್ಲಾಂದರೆ ಒಂದು ಸುತ್ತು ಬರೋ ತನಕ ಎಂಟೂವರೆ ಆಗ್ತಾಯಿತ್ತೇನೋ. ಸೊ ಬೇಗ ಆಗೋಯ್ತು. ಇಲ್ಲಿ ನೋಡ್ತಾ ಬರ್ದು ಎಷ್ಟೊಂದು ಜನ ಬಂದು ನಿಂತ್ಕೊಬಿಟ್ಟಿದ್ರು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ನಾವು ಸೈಡಲ್ಲಿ ಕೂತ್ಕೊಂಡಿದ್ವಿ, ಯಾಕಂದರೆ ನಿಂತ್ಕೊಳ್ಳೋಕ್ಕಾಗಲ್ಲ ಮಕ್ಕಳನ್ನೆಲ್ಲ ಎತ್ಕೊಂಡು ಅಂತ ಹೇಳಿ ಸೈಡಲ್ಲಿ ಕೂತಿದ್ವಿ. ಅದಾದಮೇಲಿಂದ ದರ್ಶನಕ್ಕೆ ಕ್ಯೂ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಕೂತಿದ್ದವರೆಲ್ಲ ಎದ್ದು ಸೈಡಲ್ಲಿ ನಿಂತ್ಕೊಂಡು ಹೊರಟ್ವಿ ದರ್ಶನ ಮಾಡೋದಕ್ಕೆ. ನಮ್ಮ ಜಶ್ವಿತ್ಗೆ ನಿದ್ದೆ ಬಂದ್ಬಿಟ್ಟಿತ್ತು. ಅವ್ನಿಗೆ ಆ ಟೈಮಲ್ಲೇ ನಿದ್ದೆ ಬಂದಿತ್ತು ಜಶ್ವಿತ್ಗೆ. ನಾನು ಅವನು ನಡಿಯೋಕ್ಕಾಗ್ತಾಯಿಲ್ಲ, ನನ್ನ ಕೈಲಿ ನಿದ್ದೆ ಬರ್ತಾಯಿದೆ ಅಂತ ಹೇಳ್ತಾ ಇದ್ದ. ಆದರೂ ಪರವಾಗಿಲ್ಲ ನಡ್ಕೊ ಬಾ ಅಂತ ಹೇಳಿ ಅವನ್ನ ಕರ್ಕೊಂಡು ನಿಧಾನಕ್ಕೆ ನಡ್ಸ್ಕೊ ಕರ್ಕೊಂಡು ಬಂದ್ವಿ. ಎಷ್ಟೊಂದು ಜನ ಅಂದರೆ ಸಿಕ್ಕಾಪಟ್ಟೆ ಜನ. ನಮ್ಮ ಲಡ್ಡುಗೆ ಅಕ್ಕ ತೀಟೆ ಮಾಡ್ತಾಯಿದ್ಲು. ಅವನು ವಾಚ್ ಹಾಕಿದ್ದ, ಅದನ್ನು ಕೊಡು ನಂಗೆ ಕೊಡು ನಂಗೆ ಕೊಡು ಅಂತ ರೇಗಿಸ್ತಾ ಇದ್ಲು ಅವನಿಗೆ. ಅವನು ಅದಕ್ಕೆ ಅಳ್ತಾ ಇದ್ದ. ಸೊ ಇಲ್ಲಿ ದೇವಸ್ಥಾನದ ಒಳಗೆ ವಿಡಿಯೋನ ಮಾಡೋಕ್ಕೆ ಬಿಡಲ್ಲ ಅಲ್ವಾ, ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ ನಾನು. ಸೊ ಅಲ್ಲೆಲ್ಲ ಬೋರ್ಡಲ್ಲೆಲ್ಲ ಹಾಕಿದ್ದಾರೆ ವಿಡಿಯೋ ಮಾಡಬಾರ್ದು ಅಂತೇಳಿ. ನಾನು ಗರ್ಭಗುಡಿ ಹತ್ರ ಎಲ್ಲ ಏನು ಮಾಡಲಿಲ್ಲ, ಸ್ವಲ್ಪ ದೂರ ಮಾತ್ರ ಮಾಡಿದೆ.
ಇರೋ ಕೊಡ್ತೀನಿ ನೋಡಿ.
ಶರತ್ ಹೆಂಗಾಯ್ತು ದರ್ಶನ? ಅದರ ನಾಳೆದು ವ್ಲಾಗು ಕಂಟಿನ್ಯೂ ಮಾಡಿದ್ದೀನಿ. ನಾವು ಅಲ್ಲೇ ರೂಮ್ ಮಾಡ್ಕೊಂಡಿದ್ವಿ. ರೂಮ್ ಮಾತ್ರ ಒಂದು ಚೂರು ಅಂದರೆ ಒಂದು ಚೂರು ಚೆನ್ನಾಗಿರಲಿಲ್ಲ. ಇದು ಗೌರ್ನಮೆಂಟ್ ಅಂತ ರೂಮ್ ಮಾಡ್ತಾರಲ್ಲ, ಸೊ ಅದ್ರದ್ದು ರೂಮು ಒಂದು ಚೂರು ಚೆನ್ನಾಗಿರಲಿಲ್ಲ, ಒಂದು ಚೂರು ಕ್ಲೀನ್ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಸ್ಮೆಲ್ಲಿತ್ತು. ನಮ್ಗೆ ಈ ರೂಮ್ ಯಾವಾಗ ಬಿಟ್ಟು ಹೋಗ್ತೀವಪ್ಪ ಅನ್ನಂಗೆ ಆಗೋಗಿತ್ತು. ಒಂಚೂರು ಚೆನ್ನಾಗಿರಲಿಲ್ಲ. ನಾವು ಕೊಡೋ ಅಮೌಂಟಿಗೆ ಅದು ವರ್ತ್ ಇರಲೇ ಇರಲಿಲ್ಲ. ರೂಮು ಒಂಚೂರು ಚೆನ್ನಾಗಿರಲಿಲ್ಲ. ಸೊ ನಮಗೆ ಏನು ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ. ಸಿಕ್ಕಾಪಟ್ಟೆ ಸ್ಮೆಲ್ಲಿತ್ತು. ಮಲ್ಗೋಕ್ಕೆ ಎರಡು ಬೆಡ್ ಕೊಟ್ಟಿದ್ರು, ಅದು ಬಿಟ್ಟರೆ ಇನ್ನೇನು ಒಂದು ಚೂರು ಕ್ಲೀನಾಗಿರಲಿಲ್ಲ.
ಸೊ ಮಾದೇಶ್ವರ ಬೆಟ್ಟಕ್ಕೆ ಬಂದು ಬರೋರು ಭಕ್ತಾದಿಗಳು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡ್ರೆ ರೂಮ್ನ ಅವರು ಕೂಡ ಮೇಂಟೈನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಜನ ಇರೋದ್ರಿಂದ, ಜನ ಬರೋದ್ರಿಂದ ರೂಮ್ಗಳನ್ನು ಕೂಡ ಅವರು ನೆಟ್ಟಗೆ ಇಟ್ಕೊಂಡಿಲ್ಲ, ಸಿಕ್ಕಾಪಟ್ಟೆ ಗಲೀಜಾಗಿ ಇಟ್ಕೊಂಡಿದ್ದಾರೆ. ಸೊ ನಮಗೆ ಇಲ್ಲಿ ರೂಮ್ ಮಾಡಲೇಬಾರ್ದಾಗಿತ್ತು ಅಂತ ಅನ್ನಿಸ್ಬಿಡ್ತು ಸಿಕ್ಕಾಪಟ್ಟೆ. ಸೊ ಬೇಜಾರು ಕೂಡ ಆಗೋಯ್ತು, ಯಾವ ಈ ರೀತಿಯಾಗಿ ರೂಮೆಲ್ಲ ಇಟ್ಟಿದ್ದಾರಲ್ಲಪ್ಪ ಅಂತ ಹೇಳಿ. ಇದಕ್ಕೆ ಅಮೌಂಟ್ ಬಂದು ಫಸ್ಟು ನೈನ್ ಹಂಡ್ರೆಡ್ ಏನೋ ಕಟ್ಟಿಸ್ಕೊತಾರೆ, ಅದಾದಮೇಲಿಂದ ಫೋರ್ ಫಿಫ್ಟಿ ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಏನು ಫೋರ್ ಫಿಫ್ಟಿಗೂ ಈ ರೂಮ್ ಏನಂತ ವರ್ತ್ ಇರಲಿಲ್ಲ. ಸೊ ನೈನ್ ಹಂಡ್ರೆಡಲ್ಲಿ ಫೋರ್ ಫಿಫ್ಟಿ ವಾಪಸ್ ಕೊಟ್ಟರು ನಮಗೆ. ಸೊ ಬಟ್ ರೂಮ್ ತುಂಬಾ ಗಲೀಜಾಗಿತ್ತು, ಚೆನ್ನಾಗಿರಲಿಲ್ಲ. ಸೊ ಬೇಗನೆ ನಾವು ಚೆಕ್ಔಟ್ ಆಗಿಬಿಟ್ವಿ. ಅಂದರೆ ಟೈಮಿಂಗ್ಸ್ ಕೂಡ ನಾವು ಎಷ್ಟು ಗಂಟೆಗೆ ಬಂದಿರ್ತೀವೋ ಅಷ್ಟು ಗಂಟೆ ತನಕ ಇರಲ್ಲ. ನಾವು ಸನ್ ಇವತ್ತು ಸಂಜೆ ತಂಗ ಸಂಜೆ ಮೇಲಾದರೂ ಬರಲಿ, ಇಲ್ಲ ಬೆಳಗ್ಗೆನಾದರೂ ಬರಲಿ, ಅದ್ರ ನಾಳೆ ಹನ್ನೆರಡುವರೆ ಒಳಗೆ ನಾವು ಅದನ್ನು ಚೆಕ್ ಚೆಕ್ಔಟ್ ಆಗಬೇಕು. ಚೆಕ್ಇನ್ ನಾವು ಎಷ್ಟೊತ್ತು ಗಂಟೆ ಎಷ್ಟೊತ್ತಿಗಾದರೂ ಆಗ್ಬೋದು, ಬಟ್ ಚೆಕ್ಔಟ್ ನಾವು ಹನ್ನೆರಡುವರೆ ಒಳಗೆ ಆಗಬೇಕಾಗಿತ್ತು. ಸೊ ನಾವು ಬೇಗನೆ ಹೊರಟ್ಬಿಟ್ವಿ, ಹನ್ನೊಂದು ಗಂಟೆ ಅಷ್ಟೊತ್ತಿಗೆಲ್ಲ ಹೊರಟ್ಬಿಟ್ವಿ. ಸೊ ಅದಾದಮೇಲೆ ಇಲ್ಲಿ ಆನೆ ಆನೆ ತೋರ್ಸೋಣ ಅಂತೇಳಿ ಮಕ್ಕಳನ್ನ ಕರ್ಕೊಬಂದ್ವಿ.
ಇಲ್ಲಿ ನಿಂತ್ಕೊಂಡು ಫೋಟೋ ತಗೋಬೋದಲ್ಲ? ತೆಗಿ ಚೇತು, ಇಲ್ಲಿ ತೆಗಿ, ಒಳಗಡೆ ಬೇಡ.
ರೈಟ್ ಸರ್, ಐಕ್ಳಿಗೆ ಆಶೀರ್ವಾದ ಮಾಡಿಸ್ಕೊಡ್ತೀರಾ ಮಕ್ಕಳಿಗೆ?
ಏ ಏನಾದ್ರು ಫೋಟೋ
ಆಯ್ತಾಯ್ತು. ಅದಕ್ಕೆ ಬಾರ.
ಬಾರ ಮತ್ತೆ.
ಬೇಡ.
ಎಷ್ಟು ಈಗ ಬಿಡು. ಬಾರ ಕರ್ಕ ಬಾರ.
ಬರೋ.
ಅಲ್ಲಿ ನೋಡ, ಅಲ್ಲಿ ಆನೆ, ಅಲ್ಲಿ ಆನೆ ಇರ್ತದಲ್ಲಿ.
ಬಾರ.
ಅವ್ರು ಹಿಡ್ಕತ್ತಾರ ಕಣ, ಅವ್ರು ಹಿಡ್ಕತ್ತಾರ. ನೀನು ಮಾಡಿ ಮಾಡಿ ಮಾಡಿ, ಅವ್ನು ಮಾಡಿ ಪಾಪ, ಅವನಿಗೂ ಮಾಡಿ. ನೀನು ಮಾಡ್ಕೊಂಡ.
ಅಲ್ಲಿ ಮುನ್ನ ಲಡ್ಡು ಅಂತ ಏನಮ್ಮ?
ನೋಡ್ತಿದ್ರಲ್ಲ, ನಮ್ಮ ಜಸ್ವಿತ್ ಅಳ್ತಾ ಇದ್ದ ಆನೆಗೆಲ್ಲ ಆಶೀರ್ವಾದ ಮಾಡಿಸ್ಕೊಳ್ಳೋದಕ್ಕೆ. ಹಂಗೂ ಹಿಂಗೋ ಅವನಿಗೂ ಆಶೀರ್ವಾದ ಮಾಡಿಸಿದ್ವಿ. ಸೊ ಅದಾದಮೇಲಿಂದ ಪ್ರಸಾದ ತಗೊಳ್ಳೋಣ ಅಂತ ಹೇಳಿ ಶರತ್ ಅವರು ಹಾಗೆ ಭಾವ ಇಬ್ಬರು ಬಸ್ ಪ್ರಸಾದ ಕೌಂಟ್ರಿಗೆ ಹೋದರು. ಸೊ ಚಿನ್ನತೇರು ಎಳ್ಸಿದಾಗೂ ಹತ್ತು ಲಾಡು ಕೂಡ ಕೊಟ್ಟಿದ್ರು. ಇನ್ನೂ ಸ್ವಲ್ಪ ಬೇಕಾಗಿತ್ತು, ಅಕ್ಕಪಕ್ಕದವ್ರಿಗೆಲ್ಲ ಕೊಡಬೇಕಾಗಿತ್ತು, ಅಮ್ಮನ ಮನೆಗೆ ಎಲ್ರಿಗೂ ಕೊಡಬೇಕಾಗಿತ್ತು ಅಂತ ಹೇಳಿ ಇನ್ನೊಂದು ಸ್ವಲ್ಪ ತೊಗೊಂಬರ್ತೀನಿ ಅಂತ ಹೇಳಿ ಅವರಿಬ್ಬರು ಹೋದರು. ಅವ್ರ ಕೆಲಸದ ಅಲ್ಲೂ ಕೂಡ ಹೋಗ್ತಾರಲ್ಲ, ಅಲ್ಲಿಗೂ ಕೊಡಬೇಕಾಗಿತ್ತಲ್ಲ, ದೇವಸ್ಥಾನಕ್ಕೆ ಹೋದಾಗೆಲ್ಲ ಕೊಡ್ತಾರಲ್ಲ ಸಾಮಾನ್ಯವಾಗಿ. ಸೊ ಅದಕ್ಕೆ ಅವರು ತೊಗೊಂಬರ್ತೀನಿ ಅಂತ ಇಬ್ಬರು ಹೊರಟ್ರು. ಅದಾದಮೇಲಿಂದ ಇಲ್ಲಿ ನಾವು ಕೋತಿಗಳಿಗೆ ಬಾಳೆಹಣ್ಣು ಹಾಗೆ ಬಿಸ್ಕೆಟ್ಸ್, ಕಡಲೆಕಾಯಿ ಬೀಜ ಎಲ್ಲ ತೊಗೊಂಬಂದಿದ್ವಿ. ಅದನ್ನು ಶರತ್ ಅವರು ತಾಳ್ಬೆಟ್ಟದ ಹತ್ರನೇ ಹಾಕಿದ್ರು. ರೂಮ್ ಹತ್ರ ಅಷ್ಟಾಗಿ ಕೋತಿಗಳು ಬರಲಿಲ್ಲ. ಸೊ ಅದಕ್ಕೆ ತಾಳ್ಬೆಟ್ಟ ಇಳಿತಿರ್ಬೇಕಾದ್ರೆ ಹಾಕ್ಬಿಡೋಣ ಅಂತ ಹೇಳಿ ಅಲ್ಲೇ ಹಾಕಿದ್ವಿ.
ಬಾ, ಕರ್ಕ ಬಾ ಅವ್ನು.
ಮಾಡ್ಕೋತೀಯಾ? ಹಿಡ್ಕೊ ಹಂಗಾರೆ, ಹೋಗ್ಬಿಟ್ಟು ಬರ್ತೀನಿ. ಏನ್ ಮಾಡ್ಬೇಕೋ ಏನೋ ಗೊತ್ತಿಲ್ಲ, ಅದಕ್ಕೆ ಈಸ್ಕೊತೀನಿ ನಿಮ್ಮ ಭಾವನ.
ಇಲ್ಲಿ ನೋಡ್ತಾ ಇರ್ಬೋದು, ಕೋತಿ ನಾವು ಹಾಕಿದ ಬಾಳೆಹಣ್ಣು ಒಂದು ಚಿಪ್ ತೊಗೊಂಬಂದು ಸೈಡಲ್ಲಿ ಕುತ್ಕೊಂಡು ತಿಂತಾಯಿತ್ತು. ಶರತ್ ಅವರು ಹಾಗೆ ಅಮ್ಮ ಭಾವ ಯಾರೇ ಹೋದ್ರು ಬೆಟ್ಟಕ್ಕೆ ಹೋದಾಗ ಅವರು ಕೋತಿಗಳಿಗೆ ಅಂತ ಹೇಳಿ ಸ್ವಲ್ಪ ತೊಗೊತಾರೆ. ಅದನ್ನು ಕೂಡ ಅವರು ತೊಗೊಂಡು ಬ್ಯಾಗಲ್ಲಿ ಎತ್ತಿಟ್ಕೋತಾರೆ, ಬರ್ಬೇಕಾದ್ರೆ ಹಾಕೋಣ ಅಂತ ಹೇಳಿ. ಹಾಗೆ ನಾನಿಲ್ಲಿ ಫೋಟೋಸ್ನು ಕೂಡ ಶೇರ್ ಮಾಡಿದ್ದೀನಿ ಈ ವ್ಲಾಗಲ್ಲಿ ನೋಡಿ. ಈ ಮಾದೇಶ್ವರನ ಬೆಟ್ಟದ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಬೆಳೆಸಿ. Thank you for watching, keep supporting.